ಇವತ್ತಿನ ವಿಡಿಯೋ ಬಂದುಬಿಟ್ಟು ಮೂಡುಲಗಿ ಗೆಡ್ಡ ಮರಿ ನೋಡ್ರಿ ಎಲ್ಲ ಟಗರನ ಪ್ರೇಮಿಗಳಿಗೂ ಹಾಗೂ ಟಗರನ ಮಾಲಕರಿಗೆ ನಮಸ್ಕಾರ ರೀ ಇವತ್ತಿನ ವಿಡಿಯೋದೊಳಗೆ ನಾವು ಅತ್ಯಂತ ಜನಪ್ರಿಯವಾದಂಥ ಮರಿ ರೀ ಎಲ್ಲ ತುಂಬ ಬಳಗ ಬಂದಿರತಕ್ಕಂಥ ಮೂಡುಲಗಿ ಗೆಡ್ಡ ಈ ಮರಿ ಬಗ್ಗೆ ರೀ ಈ ಮರಿ ಯಾವ್ರದ್ದು ಏನು ರೇಟಿಗೆ ತಗೊಂಡಾರ ಈ ಮರಿ ಜೀರೋ ಅಲ್ಲಿಂದ ಎಂಟಲ್ವರೆಗೂ ಎಷ್ಟು ಟೂರ್ನಮೆಂಟ್ ಗೆದ್ದೈತಿ ಹಂಗೆ ಯಾವ ಯಾವ ದೊಡ್ಡ ದೊಡ್ಡ ಕಣ ಹೊಡೆದೈತೆ ಕಿಸಿಂದ ಪ್ರತಿ ಒಂದು ಮಾಹಿತಿನೂ ಇದು ಒಂದೇ ವಿಡಿಯೋ ತಿಳಿಸ್ಕೊಡ್ತೀವಿ ರೀ ಯಾರ್ಯಾರು ನಮ್ಮ ಚಾನಲ್ ಕಿನ್ನೂ ಆಗಿದ್ರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಣ ಈಗ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅಂದ್ರೆ ನಾವು ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಗೆ ಜಲ್ದಿನ ನೋಟಿಫಿಕೇಷನ್ ಬರುತ್ತಾ ಜಲ್ದಿನ ನೋಡ್ಬೋದು ರೀ ಕಾಯಿಯ ಅವಶ್ಯಕತೆ ಇಲ್ಲ ನಾವು ಹಾಕಿದಗಳನ್ನ ನೋಟಿಫಿಕೇಶನ್ ಬರೋದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊರಿ ನೆಕ್ಸ್ಟ್ ವೀಡಿಯೋದೊಳಗೆ ನಾವು ಕ ರಾಯಣ್ಣ ಎಕ್ಸ್ಪ್ರೆಸ್ ಬೆಂಚಿನ ಮರಡಿ ಈ ಮರಿ ಬಗ್ಗೆ ವಿಡಿಯೋ ಹಾಕ್ತಿವ್ರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಟ್ ಅಂದ್ರೆ ಜಲ್ದಿ ನೋಟಿಫಿಕೇಶನ್ ಬರುತ್ತಾ ನೋಡ್ಬೋದು ಬರ್ರಿ ಅಣ್ಣ ಇನ್ನು ಯಾಕೆ ಲೇಟ್ ಮಾಡೋಣ ಅಂತ ತಿಳ್ಕೊಂಬರ ಬರ್ರಿ ಈ ಮರಿ ಯಾವ್ರದ್ದು ಏನು ರೇಟಿಗೆ ತೊಗೊಂಡಾರ ಏನು ರೇಟಿನೂ ಕೇಳಾಗತ್ತಾರಂತೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀವಿ ನೋಡ್ರಿ ಈ ಮರಿ ಬಂದುಬಿಟ್ರೆ ನಾ ಬೆಳಗಾವ್ ಜಿಲ್ಲಾ ತಾಲೂಕು ತಾಲ್ಲೂಕು ಮೂಡಲಗಿದ್ರಿ ಮರಿದು ಮೂಡೂಲಿಗೆ ಒಳಗೈತ್ರಿ ಈಗ ಪ್ರೆಸೆಂಟ್ ಈ ಮರಿ ಜೀರೋ ಹಲ್ಲಾಗ ಧರ್ಮಟ್ಟಿದ್ರಿ ಧರ್ಮಟ್ಟಿ ಮರಿ ಮರಿನಾ ಇದು ಅವ್ರ ಹತ್ರ ಇವರು ಬರೀ ನಲ್ವತ್ತೊಂದು ಸಾವಿರ ತೊಗೊಂಡಾರೇ ನೀವೇನು ನಂಬಂಗಿಲ್ಲ ರೀ ಕರೆ ಇಂಥ ಹೆಚ್ಚು ಆದಂಥ ಮರಿ ನಲ್ವತ್ತೊಂದು ಸಾವಿರ ತೊಗೊಂಡ್ರೆ ನಂಬಂಗಿಲ್ಲ ನಂಬಬೇಕು ರೀ ಯಾಕಪ್ಪ ಅಂದ್ರೆ ಇವ್ರು ತೊಗೊಂಡಿದ್ದು ಜೀರೋ ರೀ ಜೀರೋ ಅಲ್ಲಾಗ ನಲ್ವತ್ತೊಂದು ಸಾವಿರ ಕೊಟ್ಟು ತೊಂದರೆ ಈ ಮರಿ ಗಡ್ಡಿ ಜೂಲ ನೋಡ ಆಟ ನೋಡಿಲ್ರಿ ಆಟ ಒಂದು ಒಂದು ಆಟ ನೋಡಿಲ್ಲ ಇವರು ಆದರೂ ಹಂಗೆ ಈ ಮರಿ ಸ ಲುಕ್ ನೋಡಿಕೇಶ ಆಗ ಜೀರೋ ಅಲ್ಲಾಗ ನಲ್ವತ್ತೊಂದು ಸಾವಿರ ಕೊಟ್ಟು ತೊಂದರಿ ಮರಿ ಇದನ್ನು ಈಗ ಈ ಮರಿನ ಬರೋಬ್ಬರಿ ಆಗಿ ಒಂದಲ್ಲ ಎರಡಲ್ಲ ನಾಲ್ಕು ಲಕ್ಷ ಅಲ್ಲರ ಇಪ್ಪತ್ತೆರಡು ಲಕ್ಷ ಕೇಳಕತ್ತೀ ಕೊಟ್ಟಿಲ್ಲ ಬಿಳಿಗ್ಗೆ ಕನ ಮುಗಿದಗಡೆ ಬರೋಬ್ಬರಿ ಇಪ್ಪತ್ತೆರಡು ಲಕ್ಷವರೆಗೂ ಕೇಳಿದ್ರು ಕೊಟ್ಟಿಲ್ಲ ಈ ಮರಿ ಸಾಯಿವರ್ಗೂ ಅಂತ ಅಂತೇಳ್ರಿ ನಾ ಮರಿ ಮನ್ ಮನೆಯಾಗೆ ಮನೆ ಹೇಳ್ಯಾರ ಬರ್ರಿ ಅಣ್ಣ ಈ ಮರಿ ಬಗ್ಗೆ ಸಾಧನೆ ತಿಳ್ಕೊಂಡ್ ಬರ್ರಿ ಈ ಮರಿ ಏನೇನು ಸಾಧನೆ ಮಾಡೋಕ್ಕಂತೇಳಿ ಕಿಶನ್ ಈ ಮರಿ ರೀ ಜೀರೋ ಅಲ್ಲಿಂದ ಹಿಡ್ಕೊಂಡು ಎಂಟಲ್ವರೆಗೂ ಎಪ್ಪತ್ತೈದಕ್ಕಿಂತ ಹೆಚ್ಚು ಕಣ ಮಾಡ್ತಾಳ್ರಿ ಒಂದಲ್ಲ ಎರಡಲ್ಲ ಎಪ್ಪತ್ತೈದಕ್ಕಿಂತ ಹೆಚ್ಚು ಕಣಗಳ ಸರದಾರ ನೋಡ್ರಿ ಇದು ಸಾಲು ಕಣಗಳ ಸರದಾರ ಇದು ಅದು ಎಂಟಲ್ಲಾಗ್ರೆನಾ ಇದು ದೊಡ್ಡ ದೊಡ್ಡ ಕಣ ಮಾಡಿತ್ರಿ ಅದಕ್ಕಿಂತ ಮುಂಚೆ ಆರಲ್ಲಾಗರ ಇದು ಜೀರು ಎರಡಲ್ಲಿಂದ ನಾಲ್ಕಲ್ಲಿವರೆಗೂ ಒಟ್ಟು ರೊಕ್ಕದ ಕಣ ಮಾಡಿತ್ರಿ ಆರಲ್ಲಾಗ ಜ ಹಲ್ಲಾಕಿ ಜಸ್ಟ್ ದೀಡ ತಿಂಗ್ಳದಾಗ್ರೇನ ಎಲ್ಲರು ಹಲ್ಲಾಕಿದಾಗಳೆ ನಾಲ್ಕು ತಿಂಗಳು ಐದು ತಿಂಗಳ ಕಟ್ಟಿರೋರು ದೀಢ ತಿಂಗಳದಾಗ ಬೈಕ್ ಹೊಡ್ದಾರ ನೋಡ್ರಿ ಮೂರು ನಾಳದಾಗ ಬೈಕ್ ಇಟ್ಟಿದ್ರು ಆರಲ್ಲಿ ಹಲ್ಲಾಕಿಶನ್ ಮೂರು ತಿಂಗ್ಳು ದೀಡ್ ತಿಂಗಳಾಗ ಬೈಕ್ ಹೊಡೆದ್ರಿ ಬೈಕ್ ಕೊಡ್ದ ಕಿಶಿಂದ ಹೊಳ್ಳಿ ಎಂಟು ಆರಲ್ಲಿ ಆಗು ಮಾಡ್ಯಾರ ಮತ್ತು ಎಂಟಲ್ಲಾಗ ನಾಲ್ಕು ತಿಂಗಳು ಕಟ್ಟಿ ಕಿಶಿಂದ ಹೊರಗೆ ತೆಗದ್ರೆ ಫಸ್ಟ್ನೇ ಕನ ಊರಿ ಮಾಡ್ಯಾರ ರೀ ಊರಿ ನಂಬರ್ ಫಸ್ಟ್ ಮಾಡ್ಯಾರ ಹೊಳ್ಳಿ ಹಂಗೆ ಮತ್ತು ನೀರ್ಲಿಕ್ಕೇರಿ ಬೈಕಿಂಗ್ ಕಂದ ಆಗೈತೆ ರೀ ಮತ್ತು ಇನ್ನೊಂದು ಬೈಕಿಂಗ್ ಕಂದ ಆಗೈತೆ ರೀ ಮತ್ತೊಂದು ಎರಡು ಕಣ ನಡು ಯಾಕೋ ಆಟ ಆಡಿಲ್ಲ ಆರಾಮಿಲ್ಲ ಅದಾದಮೇಲೆ ಹೊಳ್ಳಿ ಎರಡು ಸಾವಿರದ ಇಪ್ಪತ್ನಾಲ್ಕರ ನಡೆದಂಥ ಕೊನ್ನೂರು ಟೂರ್ನಮೆಂಟ್ ರೀ ಈ ಕೊಣ್ಣೂರು ಟೂರ್ನಾಮೆಂಟ್ದಾಗ ಪ್ರಥಮ ಬಹುಮಾನ ಸೆಕೆಂಡ್ ಸೆಕೆಂಡಾಗತ್ತಲ್ಲಿ ದ್ವಿತೀಯ ಬಹುಮಾನ ಆಗಿ ಬುಲ್ಲೆಟ್ ಬೈಕ್ ಕೊಡ್ತಾರೆ ನೋಡ್ರಿ ಬುಲ್ಲೆಟ್ ಬೈಕ್ ಕೊಡ್ದಾರ ಅಲ್ಲಿ ಫಸ್ಟ್ ಸೆಕೆಂಡ್ಗೆ ಹಚ್ಚಲ್ರಿ ಫಸ್ಟ್ ತಕ್ಕೊಂದು ಕಿಶಿಂದ ಬುಲ್ಲೆಟ್ ಹೊಡ್ದಾರ ಹಂಗೆ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಇಪ್ಪತ್ತಾರಕ್ಕೆ ನಡೆದಂಥ ಬೆಳಗ್ಗೆ ರೀ ಬೆಳಗ್ಗೆಯಾಗ ಟ್ರ್ಯಾಕ್ಟರ್ ಇಟ್ಕೊಂಡಿದ್ರಿ ಎರಡು ಸಾವಿರದ ಇಪ್ಪತ್ತೈದರಾಗ ಆ ಟ್ರ್ಯಾಕ್ಟರ್ ಕನದಾಗ ತಿಂಡಿಲಿ ಆಟ ಆಡಿ ಕಿಶಿಂದ ನೂರಕ್ಕಿಂತ ಹೆಚ್ಚು ಮರಿ ರೀ ಬೆಳಗ್ಗೆ ಕಣದಾಗ ಅಂಥ ಮರಿಗಳೊಳಗೆ ನೂರಕ್ಕಿಂತ ಹೆಚ್ಚು ಮರಿ ಒಳಗೆ ಪ್ರಥಮ ಬಹುಮಾನ ಪಡೆದು ಟ್ರ್ಯಾಕ್ಟರ್ ಪಡ್ಕೊಂದು ಕ್ಷಣದ ಇತಿಹಾಸ ಕ್ರಿಯೇಟ್ ಮಾಡತ್ತೆ ನೋಡಿರಿ ಹಿಸ್ಟ್ರಿ ಕ್ರಿಯೇಟ್ ಮಾಡತ್ತೆ ಟ್ರ್ಯಾಕ್ಟ್ರ್ ಕಣ ಇನ್ನೂ ಎಲ್ಲಿ ಬೇರೆ ಕಡೆ ನಡೆದಿಲ್ಲ ಬೆಳಗ್ಗೆ ಕಣ ಬಿಟ್ರೆ ಹಂಗೆ ಬೇರೆ ಕಡೆ ಎಲ್ಲಿ ಬೇರೆ ಮರಿನೂ ಯಾವ ಟ್ರ್ಯಾಕ್ಟರ್ ಹೊಡೆದಿಲ್ಲ ಅದೇ ರೀದಾಗ ಬೆಳಗ್ಗೆ ಕಣದಾಗ ಟ್ರ್ಯಾಕ್ಟ್ರ್ ಪ್ರಥಮ ಬಹುಮಾನ ಟ್ರ್ಯಾಕ್ಟರ್ ಪಡ್ಕೊಳು ಕಿಶಿಂದ ಹೆಸರುವಾಸಿ ಆಗೈತೆ ನೋಡಿರಿ ಇದು ತುಂಬ ಅಂದ್ರೆ ತುಂಬ ಅಭಿಮಾನಿ ಒಳಗೆ ಹೊಂದೈತೆ ರೀ ಯಾರ್ಯಾರು ಇದ್ರ ಅಭಿಮಾನಿಗಳಿದ್ರಲ್ಲ ಎಲ್ಲೆಲ್ಲಿ ನಿಂತಾರೆ ಯಾವ ಊರಾಕೆ ನಿಂತು ಕೂತ್ಕೊಂಡೆ ಮರಿ ಕಣ ನೋಡ ಮರಿ ವಿಡಿಯೋ ನೋಡ್ರಿ ಅಂತ ಕಮೆಂಟ್ ಮಾಡಿರಿ ಈ ಮರಿ ವೀಡಿಯೋ ಹ್ಯಾಂಗಾಯ್ತಂತೆ ಕಮೆಂಟ್ ಮಾಡಿರಿ ಎಲ್ಲರಿಗೂ ಧನ್ಯವಾದಗಳು